ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ನಮ್ಮ ಕೆರಿಯರ್ ಲೈಫ್ ಹೇಗಿದೆ, ಮುಂದೆ ನಮಗೆ ನಾವು ಮಾಡುವಂತಹ ಕೆಲಸ ಹೇಗಿರುತ್ತೆ, ಅದರಿಂದ ನಮಗೆ ಲಾಭ ಇದೆಯಾ, ಅಂದರೆ ಅದು ನಮಗೆ ಪ್ರಮೋಷನ್ ಸಿಗುತ್ತಾ, ನಾವು ಯಾವ ರೀತಿ ಅದನ್ನ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತಾ ಇದ್ದೀವಿ ಅನ್ನೋದನ್ನು ಇವತ್ತಿನ ರೀಡಿಂಗಲ್ಲಿ ನೋಡೋಣ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ಇದು ವೈಯಕ್ತಿಕ ರೀಡಿಂಗ್ ಆಗಿರುವುದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನುಳಿದವರು ಸ್ಕಿಪ್ ಮಾಡಿ. ನಮ್ಮ ಮುಂದಿನ ಕೆರಿಯರ್ ಲೈಫ್ ಹೇಗಿದೆ ಅನ್ನೋದನ್ನು ಇವತ್ತಿನ ರೀಡಿಂಗಲ್ಲಿ ನೋಡೋಣ. Thank you universe, thank you masters, thank you gods. ನನಗೆ ಸಪೋರ್ಟ್ ಮಾಡುವಂತಹ ಪ್ರತಿಯೊಬ್ಬರಿಗೂ thank you, thank you so much. ನಮ್ಮ ಮುಂದಿನ ಕೆರಿಯರ್ ಲೈಫ್ ಹೇಗಿದೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. Okay, thank you, thank you so much, thank you, thank you spirit, thank you so much. Okay, bottom of the card, Three of Wands. Okay, Page of Wands, wow, Six of Wands, Seven of Wands, wow, Seven of Cups ಮತ್ತು the World. Super nice card. ಇಲ್ಲಿ ನಿಮ್ಮ ಜಾಬ್ ಅಥವಾ ನಿಮ್ಮ ಕೆಲಸ, ಅಂದರೆ ನಿಮ್ಮ ಕೆಲಸದಲ್ಲಿ ನೀವು ಯಾವ ಥರ ಮುಂದುವರಿಬೇಕು, ನೀವು ಯಾವ ಥರ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ಇವತ್ತಿನ ರೀಡಿಂಗ್ ಆಗಿತ್ತು. ಬಟ್ ಅಂದರೆ ನೀವು ನಿಮ್ಮ ಕೆಲಸದಲ್ಲಿ, ಅಂದರೆ ನೀವು ಮಾಡ್ತುವಂತಹ ಜಾಬ್, ಅಂದರೆ ಬಿಸ್ನೆಸ್ಸಲ್ಲಾಗಿರ್ಬೋದು ಅಥವಾ ಜಾಬ್ ಅಂತಲೇ ಜಾಬೇ ಆಗಿರ್ಬೇಕು ಅಂತ ಇರಲ್ಲ, ನೀವು ವ್ಯಾಪಾರ ಮಾಡ್ತಿರ್ಬೋದು ಅಥವಾ ನಿಮ್ಮಲ್ಲೇ ಇರುವಂತಹ ಯಾವುದು ನಿಮಗೆ ಇಷ್ಟವಾದಂತಹ ಕೆಲಸದಲ್ಲಿ ನೀವು ಹೋಗ್ತಾ ಇರ್ಬೋದು. ಆ ಕೆಲಸದಲ್ಲಿ ನೀವು ಯಾವ ಥರ ಮುಂದುವರಿಬೇಕು ಅಂದರೆ ನಿಮ್ಮ ಕೆಲಸ ಯಾವ ರೀತಿ ಮುಂದೆ ಬದಲಾವಣೆಗಳನ್ನು ತಗೊಳ್ಳುತ್ತೆ, ಅಂದರೆ ಸರಿ ಇರುತ್ತಾ ಅಥವಾ ರಾಂಗ್ ರೂಟಲ್ಲಿ ಹೋಗ್ತಾ ಇದ್ದಾವ ಅನ್ನೋದು ಇವತ್ತಿನ ವಿಷಯ. ಇಲ್ಲಿ ಪೇಜ್ ಆಫ್ ವಾಂಡ್ಸ್ ಬಂದಿದೆ ಅಂದರೆ ನೀವು ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದೀರಾ, ಅಂದರೆ ನಿಮ್ಮ ಪ್ಲ್ಯಾನ್, ನೀವು ಮಾಡುವಂತಹ ಕೆಲಸದಲ್ಲಿ ತುಂಬಾ ಸ್ಥಿರವಾಗಿ ನಿಂತಿದ್ದೀರ. ನಾನು ಈ ಕೆಲಸ ಮಾಡ್ತಾ ಇರೋ ಕೆಲಸದಲ್ಲಿ ತುಂಬಾ ನಾನು ಪೀಸ್ಫುಲ್, ಅಂದರೆ ನಾವು ಖುಷಿಯಾಗಿದ್ದೀನಿ, ಅದು ನನಗೆ ವರ್ಕ್ ಆಗ್ತಾ ಇದೆ. ಅಂದರೆ ನೀವು ಮಾಡುವಂಥ ಕೆಲಸದಲ್ಲಿ ಹಣದ ಹರಿವು ಬರ್ತಾ ಇದೆ, ನೀವು ಸಕ್ಸಸ್ಫುಲ್ಲಾಗಿ ಅದು ಆ ಕೆಲಸನ ನೀವು ಮುಂದೆ ತಗೊಂಡು ಹೋಗ್ತಾ ಇದ್ದೀರಾ, ಸ್ಟೇಬಲಾಗಿ ನಿಂತಿದ್ದೀರ. ಅಂದರೆ ನಿಮ್ಮ ಉದ್ಯೋಗ ಆಗಿರ್ಬೋದು, ನಿಮ್ಮ ವ್ಯಾಪಾರ ಆಗಿರ್ಬೋದು, ನೀವು ಬಿಸ್ನೆಸ್ ಮಾಡ್ತಾ ಇರಬಹುದು, ಅಥವಾ ನೀವು ಯಾವುದೇ ಒಂದು ಕೆಲಸದಲ್ಲಿ ಇರಬಹುದು. ಅಂದರೆ ಇಲ್ಲಿ ಕೆಲಸ ನೀವು ಅಂದ್ಕೊಂಡಂತಹ, ನೀವು ಇಷ್ಟಪಟ್ಟಂತಹ ಕೆಲಸ ಇಲ್ಲಿ ನಿಮಗೆ ಸಕ್ಸಸ್ ಆಗಿ ನಿಂತಿದೆ, ನಿಮ್ಮ ಜೊತೆ ನಿಂತಿದೆ. ನೀವು ತುಂಬಾ ಪ್ರೀತಿ ಮಾಡುವಂತಹ ಕೆಲಸ ಆಗಿದೆ ಅದು. ಆ ಕೆಲಸದಲ್ಲಿ ಮುಂದೆ ನಾವು ಯಾವ ರೀತಿ ನಿಮಗೆ ಅಂದರೆ ನೀವು ನಿಮ್ಮ ಪ್ಲ್ಯಾನ್ ಪ್ರಕಾರ ನೀವು ಅಂದುಕೊಂಡಂತಹ ಕೆಲಸದಲ್ಲಿ ನೀವಿದ್ದೀರ. ಗೌರ್ಮೆಂಟ್ ಜಾಬಲ್ಲಾಗಿರ್ಬೋದು, ನೀವು ಇಷ್ಟಪಡುವಂಥ ಕೆಲಸ ಆಗಿರ್ಬೋದು, ಡಾಕ್ಟ್ರೇ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಅಥವಾ ಬಿಸ್ನೆಸ್ಸಲ್ಲಿ ನೀವು ಯಾವುದೇ ಒಂದು ವ್ಯಾಪಾರ ಮಾಡ್ತಾ ಇರ್ಬೋದು, ಸ್ವೀಟ್ ಬೇಕ್ರಿ ಆಗಿರ್ಬೋದು, ಅಥವಾ ಸೇಲ್ಸ್ಮ್ಯಾನ್ಸ್ ಆಗಿರ್ಬೋದು, ಅಥವಾ ನೀವು ಬಟ್ಟೆ ವ್ಯಾಪಾರಿಗಳಾಗಿರ್ಬೋದು, ಯಾವುದೇ ಒಂದು ವ್ಯಾಪಾರ, ಯಾವುದೇ ಒಂದು ಕೆಲಸ, ನಿಮ್ಮ ಕೆಲಸದಲ್ಲಿ ನೀವು ಸ್ಟೇಬಲ್ ಆಗಿ ನಿಂತಿದ್ದೀರ. ಹಿಂದೆ ನೀವು ತುಂಬಾ ಕಷ್ಟಪಟ್ಟು ಕಷ್ಟದಿಂದ ಆ ಕೆಲಸನ ಇಷ್ಟಪಟ್ಟು ಮಾಡಿರೋದ್ರಿಂದ ನೀವು ಒಂದು ಸ್ಟೇಬಲ್ ಆಗಿ ನಿಂತಿದ್ದೀರ. ಆ ಕೆಲಸ ಮುಂದೆ ಯಾವ ರೀತಿ ನಿಮಗೆ ಆಗುತ್ತೆ ಅನ್ನೋದಕ್ಕೆ ಇಲ್ಲಿ ನಿಮಗೆ ನೀವು ಗೌರ್ಮೆಂಟ್ ಜಾಬ್ ಆಗಿರ್ಬೋದು ಅಥವಾ ನೀವು ಯಾವುದೇ ಒಂದು ಕೆಲಸದಲ್ಲಿ ಆಗಿರ್ಬೋದು, ನಿಮಗೆ ಪ್ರಮೋಷನ್ ಸಿಗುವಂತಹ ಚಾನ್ಸ್ ಇದೆ. ಆಮೇಲೆ ಕೆಲಸ ಉದ್ಯೋಗನೇ ಇಲ್ಲ ನನಗೆ, ಇಷ್ಟು ದಿನ ನಾನು ಕಷ್ಟಪಟ್ಟಿದ್ದೆ ಅಂತ ಹೇಳಿ ಏನಾದರೂ ನೀವು ಹುಡುಕ್ತಾ ಇದ್ರಿ ಅಂದರೆ ಆ ಕೆಲಸ ನಿಮ್ಮದಾಗುವಂತಹ ಅಪರ್ಚುನಿಟಿ ಇದೆ. ಆಮೇಲೆ ನೀವು ಸ್ಟೇಬಲ್ ಆಗಿ ನಿಮ್ಮ ಪ್ಲ್ಯಾನ್ ಪ್ರಕಾರ ನೀವು ಯಾವ ರೀತಿ ನಿಮ್ಮ ಕೆಲಸನ ನಾನು ಮುಂದೆ ಇದೇ ರೀತಿ ತಗೊಂಡು ಹೋಗಬೇಕು, ನಾನು ಇಷ್ಟು ಹಣ ಇನ್ವೆಸ್ಟ್ ಮಾಡಿದ್ದೀನಿ, ಇಷ್ಟು ಅಮೌಂಟ್ ನನಗೆ ಬರಬೇಕು, ಈ ಥರ ನೀವು ಏನು ಪ್ಲ್ಯಾನಿಂಗ್ ಮಾಡಿರ್ತೀರ ಆ ಪ್ಲ್ಯಾನ್ಗಳೆಲ್ಲ ನಿಮಗೆ ವರ್ಕ್ ಆಗಿ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದನ್ನು ನೀವು ಪಡ್ಕೊಂಡಿದ್ದೀರ. ಅಂದರೆ ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡುವಂತಹ ಗುರಿನ, ಗೋಲ್ನ ನೀವು ಅಚೀವ್ ಮಾಡಿದ್ದೀರಾ ಅನ್ನೋದು ಈ ಕಾರ್ಡಿನ ಉದ್ದೇಶ ಆಗಿದೆ. ಅಂದರೆ ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳು ನೀವು ಮಾಡುವಂತಹ ಕೆಲಸವನ್ನು ಇಷ್ಟಪಟ್ಟು ನಿಮಗೆ ಜಾಬಲ್ಲಿರುವಂತಹ ವ್ಯಕ್ತಿಗಳಿಗೆ ಪ್ರಮೋಷನ್ ಆಗಿರ್ಬೋದು, ಹೈಯರ್ ಪೊಸಿಷನ್ ನಿಮಗೆ ಸಿಗ್ತಾ ಇರಬಹುದು, ಅಥವಾ ಇಲ್ಲಿ ಬಿಸ್ನೆಸ್ಸಲ್ಲಿ ಯಾರಾದರೂ ನೀವು ಹೆಚ್ಚು ಇನ್ವೆಸ್ಟ್ ಮಾಡಿದ್ರಿ ಅಂದರೆ ಅದರಿಂದ ಲಾಭ ಪಡ್ಕೊಂಡಿರ್ಬೋದು. ಪ್ರತಿಯೊಂದು ವಿಚಾರದಲ್ಲಿಯೂ ಸಹಿತ ನೀವು ಸಕ್ಸಸ್ ಅನ್ನೋದನ್ನು ಪಡೆದುಕೊಂಡಿದ್ದೀರ. ಅಂದರೆ ನೀವು ಇಷ್ಟು ದಿನ ಏನು ಜವಾಬ್ದಾರಿಯಿಂದ ನೀವು ಇಷ್ಟು ಕಷ್ಟಪಟ್ಟು ನಿಮ್ಮ ಪ್ಲ್ಯಾನ್ ಪ್ರಕಾರ ನೀವು ನಿಮ್ಮ ಲೈಫನ್ನು, ನಿಮ್ಮ ಕೆಲಸನ ಯಾವ ರೀತಿ ನೀವು ಸ್ಟೇಬಲ್ ಆಗಿ ನಿಲ್ಲಿಸಿ ನೀವು ಅದನ್ನು ಇನ್ನೂ ಮುಂದೆ ಇನ್ನೂ ಚೆನ್ನಾಗಿ ತಗೊಂಡು ಹೋಗಬೇಕು ಅಂತ ಹೇಳಿ ನೀವು ನಿಮ್ಮ ಸ್ಟ್ರಗಲ್ನೆಲ್ಲ ಮರೆತು ನೀವು ಅದಕ್ಕೆ ಎಫರ್ಟನ್ನು ಹಾಕಿ ಅದನ್ನು ಅಂದರೆ ಯಾವ ರೀತಿ ನೀವು ಅದನ್ನ ಪಡ್ಕೊಂಡಿದ್ರಿ, ನೀವು ಅದನ್ನ ಮುಂದುವರ್ಸ್ಕೊಂಡು ಹೋಗಿದ್ರಿ, ಪ್ರಮೋಷನ್ಸು ತಗೊಂಡಿರ, ಇನ್ನೂ ಮತ್ತೆ ಹೈಯರ್ ಅಂದರೆ ಮುಂದೆ ಬೇರೆ ಬೇರೆ ಬ್ರಾಂಚ್ಗಳನ್ನು ಓಪನ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಬಿಸ್ನೆಸ್ಸನ್ನು ನಿಮ್ಮ ಮತ್ತೊಂದು ಜಾಗದಲ್ಲಿ ಮಾಡುವಂತಹ, ಮತ್ತೊಂದು ಜಾಗದಲ್ಲಿ ಸ್ಥಾಪನೆ ಮಾಡುವಂತಹ ಅವಕಾಶ ಆಗಿರ್ಬೋದು, ಅಥವಾ ಬೇರೆ ಪಾರ್ಟ್ನರ್ ಜೊತೆ ನೀವು ಮತ್ತೆ ಇನ್ನೂ ಒಳ್ಳೆ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗಬೇಕು ಅನ್ನುವಂಥದ್ದಾಗಿರ್ಬೋದು, ಅಥವಾ ಇನ್ನೂ ಬೇರೆ ಬೇರೆ ಅವಕಾಶಗಳು ಅಂದರೆ ನಿಮ್ಮ ಮೈಂಡಲ್ಲಿ ಇನ್ನೂ ಹಲವಾರು ಯೋಚನೆಗಳಿದಾವೆ. ಇದಿಷ್ಟೇ ನನಗೆ ಸಾಕಾಗಲ್ಲ, ಇನ್ನೂ ನಾನು ಮುಂದುವರಿಬೇಕು, ಇನ್ನೂ ನನ್ನ ಜವಾಬ್ದಾರಿನ ಹೆಚ್ಚು ಮಾಡ್ಕೋಬೇಕು, ನಾನು ನನ್ನ ಕೋಪ, ಸಿಟ್ಟು, ಅಹಂಕಾರ ಎಲ್ಲ ಬಿಟ್ಟು ನನ್ನಲ್ಲಿರುವಂತಹ ಇನ್ನೂ ಒಳ್ಳೊಳ್ಳೆ ಪ್ಲ್ಯಾನ್ಸ್ನ, ಒಳ್ಳೊಳ್ಳೆ ವಿಷಯಗಳನ್ನ, ಒಳ್ಳೆ ಅಚೀವ್ ಮಾಡೋಕ್ಕೆ ಇನ್ನೂ ಬೇರೆ ದಾರಿನ ಹುಡುಕಬೇಕು ಅಂತ ಹೇಳಿ ನೀವು ಇದು ಮಾಡ್ತಾಯಿದ್ದೀರ, ನಿಮ್ಮ ಎಫರ್ಟ್ನ ಹಾಕ್ತಾಯಿದ್ದೀರ. ಅದು ನಿಮಗೆ ಮುಂದೆ ಯಾವ ರೀತಿ ನಿಮಗೆ ಅನುಕೂಲ ಆಗುತ್ತೆ ಅಂದರೆ, ನಿಮ್ಮಲ್ಲಿ ಈಗ ಎಫರ್ಟ್ ಈಗ ಆಲ್ರೆಡಿ ನೀವು ಹಾಕಿದ್ದೀರ, ನಿಮ್ಮ ಆಲ್ರೆಡಿ ನಿಮ್ಮ ಕೆಲಸದಲ್ಲಿದ್ದೀರ, ಅದಕ್ಕೂ ಪ್ರಮೋಷನು ಸಿಕ್ಕಿದೆ, ನಿಮಗೆ ಒಳ್ಳೆಯ ಅವಕಾಶಗಳು ಸಿಕ್ಕಿದವೆ, ನಿಮ್ಮ ಆಪರ್ಚುನಿಟಿಗಳು ಸಿಕ್ಕಿದ್ದಾವೆ. ಇನ್ನೂ ನಿಮಗೆ ಅದು ಸಾಕಾಗ್ತಾಯಿಲ್ಲ. ಆ ಸಾಕಾಗ್ತಾಯಿಲ್ಲ ಅಂದಾಗ ನಿಮ್ಮ ಇನ್ನೂ ಮತ್ತೆ ಬೇರೆ ಪ್ಲ್ಯಾನ್ ಮುಖಾಂತರ ನಾನು ಇದನ್ನು ಈ ಸೈಟ್ ತೊಗೋಬೋದು, ಹಣ ಅದರಲ್ಲಿ ಇನ್ನೂ ಒಳ್ಳೆಯ ಅವಕಾಶಗಳನ್ನು ನಾನಿನ್ನೂ ಬೇರೆ ಬೇರೆ ಇದರಲ್ಲಿ ನಾನು ಜೀವನ ಅಂದರೆ ಸ್ಥಳಗಳಲ್ಲಿ ನನ್ನ ಬಿಸ್ನೆಸ್ಸನ್ನು ಸ್ಥಾಪನೆ ಮಾಡುವಂಥದ್ದಾಗಿರ್ಬೋದು, ಬೇರೆ ಜಾಗದಲ್ಲಿ ನಾವು ಮತ್ತೆ ಟ್ರಾನ್ಸ್ಫರ್ ಅಂದರೆ ನಮ್ಮ ಜಾಗದಲ್ಲಿ ಈ ಜಾಗದಲ್ಲಿ ಬಿಟ್ಟು ನಾನು ಮತ್ತೊಂದು ಜಾಗಕ್ಕೆ ಹೋಗಿ ನಾ ಇನ್ನೂ ಒಳ್ಳೆ ನಮ್ಮ ಏನು ಹೇಳ್ತಾರೆ, ನಮ್ಮ ಪ್ಲ್ಯಾನ್ಸ್ನ ಎಕ್ಸಿಕ್ಯೂಟ್ ಮಾಡಿದ್ವಿ ಅಂದರೆ ನಾವು ಇನ್ನೂ ಒಳ್ಳೆಯದನ್ನು ಪಡ್ಕೋಬಹುದು ಅಂತ ಹೇಳಿ ಮತ್ತೆ ನೀವು ಡ್ರೀಮಲ್ಲಾಗಿರ್ಬೋದು ಅಥವಾ ನೀವು ಇನ್ನೂ ಐಡಿಯಾಸ್ಗಳನ್ನ ಹುಡುಕ್ತಾ ಇರ್ಬೋದು. ಈ ಥರ ಮಾಡಿದರೆ ಇದು ಆಗುತ್ತಾ, ಮನೆ ತೊಗೋಬೋದಾ, ನಾವು ಕಾರ್ ತೊಗೋಬೋದಾ, ಇನ್ನೂ ಹೆಚ್ಚಿನ ಸಂಪತ್ತನ್ನು ಪಡ್ಕೋಬಹುದಾ, ಯೂನಿವರ್ಸ್ ನಮಗೆ ಕೊಡ್ತಾ ಇದ್ದಾರಾ, ನಮಗೆ ನಾವು ಅಂದ್ಕೊಂಡಂತೆ ಇನ್ನೂ ಒಳ್ಳೊಳ್ಳೆ ಆಪರ್ಚುನಿಟಿಗಳು ನಮಗೆ ಸಿಗುತ್ತಾ. ಈಗ ಆಲ್ರೆಡಿ ನಿಮ್ಮ ಹತ್ರ ಇದ್ದೂ ಸಹಿತ ನೀವು ಮತ್ತೆ ಬೇರೆ ಥರ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಒಳ್ಳೆಯದು, ನಮಗಿನ್ನೂ ಇದಕ್ಕಿಂತ ಹೆಚ್ಚಿನ ಪೊಸಿಷನ್ ನಮಗೆ ಸಿಗಬೇಕು, ಇದಕ್ಕಿಂತ ಹೆಚ್ಚು ನಾವು ಬಿಸ್ನೆಸ್ಸಲ್ಲಿ ಸಕ್ಸಸ್ಸನ್ನು ಕಾಣಬೇಕು, ನಾವು ಅಂದ್ಕೊಂಡಿದ್ದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಬೇಕು ಅಂತ ಹೇಳಿ ನೀವು ಪ್ಲ್ಯಾನ್ ಮಾಡ್ತಾ ಇದ್ದೀರಾ. ಆ ಪ್ಲ್ಯಾನಿಗೆ ಯೂನಿವರ್ಸ್ ಏನು ಕೊಡ್ತಾ ಇದ್ದಾರೆ ನಿಮಗೆ? The world ಅಂತ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಪ್ಲ್ಯಾನನ್ನು ನೀವು ರೆಡಿ ಮಾಡ್ಕೊಳ್ಳಿ, ನಾವು ನಿಮ್ಮ ಜೊತೆ ಇರ್ತೀವಿ. ಅಂದರೆ ನೀವು ಏನು ಕೆಲಸದಲ್ಲಿ ಇದ್ದೀರಾ, ನೀವು ಏನು ಮತ್ತೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ನಿಮ್ಮ ಲೈಫನ್ನು ಕಟ್ಕೊಳ್ಳೋಕ್ಕಾಗಿರ್ಬೋದು, ಅಥವಾ ನೀವು ಹೆಚ್ಚಿನ ಅಮೌಂಟ್ ಹಣವನ್ನು ಆಕರ್ಷಣೆ ಮಾಡ್ತಿರ್ಬೋದು. ನಿಮ್ಮ ಜಾಬು, ಈ ಜಾಬಿಂದ ಬಿಟ್ಟು ಮತ್ತೊಂದು ಜಾಬು ಅಥವಾ ಮತ್ತೆ ಹೊಸ ಜಾಬಿಗೆ ಏನಾದರೂ ನೀವು ಪ್ಲ್ಯಾನ್ ಮಾಡ್ತಾ ಇದ್ರಿ, ಅಥವಾ ಹೊಸ ಜಾಗದಲ್ಲಿ ನಾವು ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ರಿ, ಅಥವಾ ನಾನು ಹೊಸದಾಗಿ ಇನ್ನೂ ಬೇರೆ ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿ ನೀವು ಏನಾದರೂ ಯೋಚನೆ ಮಾಡ್ತಾ ಇದ್ರಿ ಅಂದರೆ ಅದಕ್ಕೆ ನಿಮಗೆ ಒಳ್ಳೆ ಅವಕಾಶ ನಾವು ನಿಮಗೆ ಕೊಡ್ತೀವಿ. ಮುಂದಿನ ಫ್ಯೂಚರಲ್ಲಿ ನಾವು ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ವ್ಯಕ್ತಿತ್ವ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬದಲಾವಣೆ ಆಗುತ್ತೆ. ನಾವು ನಿಮಗೆ ಎಲ್ಲ ರೀತಿಯಿಂದನೂ ಸಪೋರ್ಟಿವ್ ಆಗಿರ್ತೀವಿ. ಯೂನಿವರ್ಸ್ ನಿಮ್ಮ ಜೊತೆ ಇದ್ದಾರೆ. ನಿಮ್ಮ ಜೀವನ ಇನ್ನೂ ಹೆಚ್ಚಿನ ರೂಪದಲ್ಲಿ, ಅಥವಾ ನೀವು ಬಿಸ್ನೆಸ್ಸಲ್ಲಿ ಆಗಿರ್ಬೋದು, ನೀವು ನಿಮ್ಮ ಅಂದ್ಕೊಂಡಂತಹ ಎಲ್ಲ ಕೆಲಸದಲ್ಲಾಗಿರ್ಬೋದು, ನೀವು ಇನ್ನೂ ಸಕ್ಸಸ್ ಕಂಡು ಟ್ರಾವೆಲ್ ಮಾಡುವಂತಹ ಅವಕಾಶ ಸಹಿತ ನಾವು ನಿಮಗೆ ಕೊಡ್ತೀವಿ. ಅಂದರೆ ನೀವು ಇಲ್ಲೇ ನೀವು ಜೀವನ ಮಾಡೋಕ್ಕಾಗದೇ ಇದ್ದರೂ, ನೀವು ಇಲ್ಲಿ ಇದು ಮಾಡೋಕ್ಕಾಗದೇ ಇದ್ದರೆ, ನೀವು ಬೇರೆ ಜಾಗದಲ್ಲಿ, ಬೇರೆ ನೀವು ಇಷ್ಟಪಡುವಂಥ ಜಾಗದಲ್ಲಿ ನೀವು ಬಿಸ್ನೆಸ್ ಮಾಡ್ಬೋದು, ನೀವು ಕೆಲಸ ಹುಡ್ಕೋಬೋದು. ನಿಮಗೆ ಎಲ್ಲ ಅಪರ್ಚುನಿಟಿಗಳನ್ನು ನಾವು ನಿಮಗೆ ಕೊಡ್ತೀವಿ. ನಿಮ್ಮ ಜೀವನವನ್ನು ಇನ್ನೂ ಚೆನ್ನಾಗಿ ಬದಲಾವಣೆಯನ್ನು ಮಾಡ್ತೀವಿ ಅಂತ ಹೇಳಿ ಯೂನಿವರ್ಸು ನಿಮಗೆ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಬಾಟಮ್ ಆಫ್ the card ಏನು ಬಂದಿದೆಯಪ್ಪ ಅಂದರೆ ವಾಂಡ್ಸ್ ಬಂದಿದೆ, ಅಂದರೆ ತ್ರೀ ಆಫ್ ವಾಂಡ್ಸ್. ಅಂದರೆ ಇಲ್ಲಿ ನೀವು ಅಂದ್ಕೊಂಡಿದ್ರೆ ನೀವು ಆಲ್ರೆಡಿ ಎಲ್ಲ ಪ್ಲ್ಯಾನ್ಗಳನ್ನ ನೀವು ಸ್ಟೇಬಲ್ ಆಗಿ ನಿಂತಿದ್ದೀರ. ಇನ್ನು ಮುಂದೆ ಯಾವ ಅವಕಾಶ ಇದೆ ನನಗೆ, ಯಾವ ರೀತಿ ನಾನು ಮುಂದೆ ಹೋಗ್ಬೋದು, ನನಗೆ ಯಾವ ಅವಕಾಶಗಳು ಸಿಗ್ತಾ ಇದ್ದಾವೆ ಅನ್ನೋದನ್ನು ನಿಮ್ಗೆ ಆಲ್ರೆಡಿ ನೀವು ಸ್ಟೇಬಲಾಗಿ ನಿಂತಿದ್ದೀರಾ. ನಿಮ್ಮ ಜಾಬಲ್ಲಿ ನೀವು ಅಂದ್ಕೊಂಡಿರೋಂಥದ್ದು ಸಾಧನೆ ಮಾಡಿದ್ದೀರಾ, ನೀವು ಬಿಸ್ನೆಸ್ಸಲ್ಲಿ ಸಹಿತ ಸಕ್ಸಸ್ ಕಂಡಿದ್ದೀರಾ, ನಿಮಗೆ ಹಣದ ಹರಿವು ನಿಮ್ಮ ಜೊತೆ ಇದೆ. ನೀವು ಅಂದ್ಕೊಂಡಂಥ ಪ್ರತಿಯೊಂದು ನಿಮ್ಮ ಕೆರಿಯರಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲ ಸಾಧನೆ ಮಾಡಿದ್ದೀರ. ಇನ್ನೂ ಹೆಚ್ಚಿನ ಪ್ರಾಮುಖ್ಯತೆ ಪಡ್ಕೋಬೇಕು, ನಾ ಇನ್ನೂ ಹೆಚ್ಚಿನ ಸಕ್ಸಸ್ಸನ್ನು ಪಡಿಬೇಕು ಅಂತ ಹೇಳಿ ನೀವು ಮತ್ತೆ ನಿಮ್ಮ ಜಾಗವನ್ನು ಟ್ರಾನ್ಸ್ಫರೆನ್ಸ್ ಅಂದರೆ ನೀವು ಬದಲಾವಣೆಯನ್ನು ಮಾಡ್ಕೊಂಡಿದ್ದೀರ. ಆ ಬದಲಾವಣೆಯಲ್ಲಿ ಇದು ಆಗುತ್ತಾ ಇಲ್ವಾ, ಅಥವಾ ಅದು ನನಗೆ ಸಕ್ಸಸ್ಫುಲ್ಲಾಗಿ ನನ್ನ ಜರ್ನಿ ಹೋಗುತ್ತಾ ಅನ್ನೋ ಇದರಲ್ಲಿ ಆಲ್ರೆಡಿ ಎಲ್ಲ ಪ್ಲ್ಯಾನ್ಗಳನ್ನು ವರ್ಕ್ ಮಾಡಿಕೊಂಡು ನಿಂತಿದ್ದೀರಾ ಅನ್ನೋದು ಇದಿತ್ತು. ಇದರಿಂದ ಇನ್ನೂ ಒಂದು ಗೈಡೆನ್ಸ್ ಏನು ಕೊಡ್ತಾರೆ ಯೂನಿವರ್ಸ್, ನಿಮಗೆ ಯಾವ ಥರ ಗೈಡ್ ಮಾಡ್ತಾರೆ ಅಂದರೆ, ನೀವು ಮತ್ತೆ ಇನ್ನೂ ಸಕ್ಸಸ್ಸನ್ನು ಕಾಣಬೇಕು, ಇನ್ನೂ ಇದಕ್ಕಿಂತ ಹೆಚ್ಚಿನ ಸಕ್ಸಸ್ಸನ್ನು ಕಾಣಬೇಕು ಅಂತ ಹೇಳಿ ನಿಂತಿರುವಾಗ ಅವರು ನಿಮ್ಮ ಜೊತೆ ಇದ್ದಾರಾ ಅಥವಾ ನಿಮಗೆ ಸಪೋರ್ಟಿವ್ ಆಗಿ ನಿಲ್ತಾರಾ ಯೂನಿವರ್ಸ್ ಅನ್ನೋದನ್ನು ಇವತ್ತಿನ ಗೈಡೆನ್ಸ್ ಕಾರ್ಡ ನೋಡೋಣ. Thank you spirit, thank you, thank you so much.
Okay, Ace of Swords ಅಂದರೆ ನಿಮ್ಮ ಜೊತೆ ನಾವಿದ್ದೀವಿ, ಸ್ಟ್ರಾಂಗ್ ಆಗಿರಿ. ನೀವು ಹೋಗುವ ದಾರಿಯಲ್ಲಿ ನಿಮ್ಮ ಸಕ್ಸಸ್ಸಿಗೆ, ನಿಮ್ಮ ವಿಕ್ಟ್ರಿಗೆ, ನಿಮ್ಮ ಗುರಿಗೆ, ನಿಮಗೆ ಎಲ್ಲ ರೀತಿಯಲ್ಲಿ ಸಪೋರ್ಟಿವ್ ಆಗಿ ನಾವು ನಿಲ್ತೀವಿ, ನೀವು ಮುಂದುವರಿಬಹುದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ಯೂನಿವರ್ಸ್ ನಿಮ್ಮ ಕೆರಿಯರನ್ನ ಇನ್ನೂ ಹೆಚ್ಚಿನ ವಿಷಯಕ್ಕೆ, ಅಂದರೆ ಹೆಚ್ಚಿನ ಗೋಲ್ಸ್ ಆ್ಯಂಡ್ ಸಕ್ಸಸ್ ಗ್ರೋತ್ ಪಡೆಯೋದಕ್ಕೆ ನಾವು ನಿಮ್ಮ ಜೊತೆ ಇರ್ತೀವಿ. ನೀವು ಏನು ಅಂದ್ಕೊಂಡಿದ್ದೀರಾ, ನಿಮ್ಮ ಜೊತೆಗೆ ನಾವಿದ್ದೀವಿ. ನೀವು ಇನ್ನೂ ಹೆಚ್ಚಿನ ವಿಚಾರದಲ್ಲಿ ನಿಮ್ಮ ಕೆಲಸದನ್ನು, ನಿಮ್ಮ ವ್ಯಾಪಾರ ಅಭಿವೃದ್ಧಿಯನ್ನು ಪಡೆಯುವಂತಹ ಅವಕಾಶಕ್ಕೆ ನಾವು ನಿಮಗೆ ಬೆಂಬಲ ಕೊಡ್ತಾ ಇದ್ದೀವಿ ಅಂತ ಹೇಳಿ ಯೂನಿವರ್ಸು ಸಹಿತ ನಿಮಗೆ ನಿಮ್ಮ ಕೈಯನ್ನು ಹಿಡಿದಿದ್ದಾರೆ. ಅಂದರೆ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮಗೆ ವಿಕ್ಟ್ರಿ ನಾವು ಕೊಡ್ತೀವಿ, ನೀವು ಮುಂದುವರಿಯಿರಿ ಅಂತ ಹೇಳಿ ಯೂನಿವರ್ಸು ಕೂಡ ನಿಮಗೆ ಸಪೋರ್ಟ್ ಮಾಡ್ತಾ ನಿಂತಿದ್ದಾರೆ. ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you so much.